ಸಮಾಜದ ಏಳಿಗೆಗಾಗಿ ಒಂದಲ್ಲ ಒಂದು ಕನಸನ್ನ ಕಟ್ಕೊಂಡು ಅವರು ಹೆಜ್ಜೆ ಇಡ್ತಾ ಇದ್ದಾರೆ.
ಯಾರಿಗಾದ್ರೂ ತೊಂದರೆ ಅಂತ ಇದ್ದರೆ ಒಂದು ಸಣ್ಣದಾಗಿ ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀವಿ.
ಯಾವುದೇ ಒಂದು ಮೆಟ್ರೋ ಸ್ಟೇಷನ್ ಬೆಂಗಳೂರಲ್ಲಿ ನಮ್ಮ ವಾಸವಿ ಹೆಸರು ಇಡಬೇಕು ಅಂತ, ಯಾಕೆಂದರೆ ಸೇಮ್ ತೆಲಂಗಾಣ ಇದೆ, ಅದೇ ಥರ ಬೆಂಗಳೂರಲ್ಲೂ ಮಾಡಬೇಕು ಅಂತ ನಾವು ಒಂದು ಅಪೀಲ್ ಮಾಡಿ ಅವ್ರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೀವಿ.
ವಾಸವಿ ಕ್ಲಬ್ ಯಡಿಯೂರು ಇವರುಗಳು ಈ ಇಳಿ ವಯಸ್ಸಿನಲ್ಲೂ ಕೂಡ ಸಾಮಾಜಿಕ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಸಮಾಜದ ಹಿತದೃಷ್ಟಿಯಿಂದ ಸಮಾಜದ ಏಳಿಗೆಗಾಗಿ ಒಂದಲ್ಲ ಒಂದು ಕನಸನ್ನ ಕಟ್ಕೊಂಡು ಅವರು ಹೆಜ್ಜೆ ಇಡ್ತಾ ಇದ್ದಾರೆ. ಈಗ 10 ತಿಂಗಳಾಗಿದೆ ಅಂತ ಹೇಳ್ತಿದ್ದಾರೆ, ಇದು 100 ತಿಂಗಳಾಗಲಿ. ಇದು ಇವರೇನು ಗುರಿನ ಇಟ್ಕೊಂಡಿದ್ದಾರೆ, ಆ ಗುರಿ ಯಶಸ್ವಿಯಾಗಿ ಅವರು ತಲುಪಲಿ, ಅವರೆಲ್ಲರಿಗೂ ಒಳ್ಳೆಯ ಆರೋಗ್ಯ ವಾಸವಿ ಮಾತೆ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಸರ್, ಇವತ್ತು ಹೈದರಾಬಾದಲ್ಲಿ ಮೆಟ್ರೋ ಸ್ಟೇಷನ್ ಓಪನ್ ಮಾಡೋ ಅಂತ ಹೇಳ್ತಾವ್ರೆ, ಇಲ್ಲಿ ಬೆಂಗಳೂರಲ್ಲಿ ಮಾಡಬೇಕು ಅಂತ ಹೇಳ್ತಾವ್ರೆ, ತಾವು ಏನಂತೀರ?
ಅವರ ನನ್ನ ಸಮಾಜದ ಹಿರಿಯರು ಒಂದು ಆಸೆನ ಪಟ್ಟಿದ್ದಾರೆ, ಸರ್ಕಾರಕ್ಕೆ ತಲುಪಿಸುವಂಥ ಕೆಲಸ ಮಾಡ್ತೀನಿ. ನನ್ನ ಒತ್ತಾಸೆನೂ ಕೂಡ ಸರ್ಕಾರಕ್ಕೆ ಹೇಳ್ತೇನೆ.
ನನ್ನ ಹೆಸರು ಸುರೇಶ್, ವಾಸವಿ ಕ್ಲಬ್ ಯಡಿಯೂರು ಬೆಂಗಳೂರು ಅದರ ಅಧ್ಯಕ್ಷರು. ಮತ್ತು ಇವತ್ತು ನಾವು ಪ್ರತಿ ತಿಂಗಳು ಮೀಟ್ ಮಾಡ್ತೀವಿ. ಆ ಮೀಟಿಂಗಲ್ಲಿ ಈ ಸರ್ವಿಸ್ ಆ್ಯಕ್ಟಿವಿಟೀಸು ಯಾರಿಗಾದ್ರೂ ತೊಂದರೆ ಅಂತ ಇದ್ದರೆ ಒಂದು ಸಣ್ಣದಾಗಿ ಅವ್ರಿಗೆ ಸಹಾಯ ಮಾಡ್ತಾಯಿದ್ದೀವಿ. ಇದನ್ನು ಸುಮಾರು 20 ವರ್ಷಗಳಿಂದನೂ ಮಾಡ್ಕೊಂಬಂದಿದ್ದೀವಿ. ಇವತ್ತು ನಮ್ಮ ಕ್ಲಬ್ಬಿಂದ ಈ ex-MLA Manjunath Hunsur ಅವ್ರನ್ನ ಕರೆಸಿದ್ವಿ. ಕರೆಸಿರೋ ಉದ್ದೇಶ ಏನಪ್ಪ ಅಂದರೆ, ನೆರೆ ರಾಜ್ಯದಲ್ಲಿ ಆಂಧ್ರ ಅಥವಾ ತೆಲಂಗಾಣ ಅಲ್ಲಿ ಒಂದು ಮೆಟ್ರೋ ಸ್ಟೇಷನ್ಗೆ ವಾಸವಿ ಮೆಟ್ರೋ ಸ್ಟೇಷನ್ ಅಂತ ನಾಮಕರಣ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಮಾಡಬೇಕು ಅಂತ ನಮ್ಮ ಮೆಂಬರ್ಸ್ ಎಲ್ಲನೂ ಡಿಸೈಡ್ ಮಾಡಿದ್ವಿ. ಅದರಿಂದ ನಮ್ಮ ಇವರು ಮಂಜುನಾಥ್ ಅವ್ರನ್ನ ಕರೆಸಿ ಅವ್ರಿಗೆ ಒಂದು ಮೆಮೊರಂಡಮ್ ಎಲ್ಲ ಕೊಟ್ವಿ, ಚೀಫ್ ಮಿನಿಸ್ಟ್ರಿಗೆ ಮತ್ತು ಡೆಪ್ಟಿ ಮಿನಿಸ್ಟ್ರಿಗೆ ಕೊಡಿ ಅಂತ. ಸೊ ಅದರಿಂದ ಆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು, ಎಲ್ಲರೂ ಕೋಆಪ್ರೇಟ್ ಮಾಡಿದ್ರು. ಮತ್ತು ನಮ್ಮ ಮಂಜುನಾಥ್ MLA sir ಕೂಡ ಇದನ್ನು ಮುಖ್ಯಮಂತ್ರಿಗೆ ಮತ್ತು ಉಪಮುಖ್ಯಮಂತ್ರಿಗೆ ಇಬ್ಬರಿಗೂ ತಲುಪಿಸ್ತೀವಿ ಅಂತ ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ, ಅದನ್ನು ತಗೊಂಡೋಗಿದ್ದಾರೆ.
ಜೈ ವಾಸವಿ.
Vasavi Club International District V-302 governor ಆದ ನಾನು ಅಶ್ವಥ್ ನಾರಾಯಣಮೂರ್ತಿ ಅಂತ. ಈ ದಿನ ವಾಸವಿ ಕ್ಲಬ್ ಯಡಿಯೂರವರು ಅವ್ರ BOD meeting ಇತ್ತು, ಅದಕ್ಕೆ ಕರೆದಿದ್ದಾರೆ. ಅದಕ್ಕೆ ex-MLA ಆದ ಮಂಜುನಾಥ್ ಅವ್ರನ್ನ ಕರೆಸಿದ್ರು. ನಮ್ಮ ಅಜೆಂಡಾ ಏನು ಇವತ್ತು ಮೇನ್ ಅಂದರೆ, ನಮ್ಮದು ಒಂದು ಅಪೀಲ್ ಮಾಡಬೇಕಂತಂದ್ರೆ, ಯಾವುದೇ ಒಂದು ಮೆಟ್ರೋ ಸ್ಟೇಷನ್ ಬೆಂಗಳೂರಲ್ಲಿ ನಮ್ಮ ವಾಸವಿ ಹೆಸರು ಇಡಬೇಕು ಅಂತ. ಯಾಕೆಂದರೆ ಸೇಮ್ ತೆಲಂಗಾಣ ಇದೆ, ಅದೇ ಥರ ಬೆಂಗಳೂರಲ್ಲೂ ಮಾಡಬೇಕು ಅಂತ ಅನ್ನೋ ಒಂದು ಅಪೀಲ್ ಮಾಡಿ ಅವ್ರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ವಾಸವಿ ಕ್ಲಬ್ ಯಡಿಯೂರು ಅವರು ಪ್ರತಿಯೊಂದು ಪ್ರೋಗ್ರಾಮು ತುಂಬ ಸೂಪರಾಗಿ ಮಾಡ್ತಾರೆ, ಇವರು ಮಾಡ್ತಾರೆ. ನಮ್ಮ ಡಿಸ್ಟ್ರಿಕ್ಟಲ್ಲಿ ಇವಾಗ ಅವರು ನಂಬರ್ 1ಲ್ಲೂ ಇದ್ದಾರೆ. ಅವರೆಲ್ಲ ಕಾರ್ಯಕ್ರಮ ಮಾಡಿ ಲಾಸ್ಟ್ ಇಯರ್ ಅವ್ರಿಗೆ ಎಕ್ಸಲೆಂಟ್ ಕ್ಲಬ್ ಅಂತ ಕೊಟ್ಟಿದ್ವಿ, ಅದು ಮಾಡ್ತಾಯಿದ್ದಾರೆ. ಇದೇ ರೀತಿ ಎಲ್ಲ ಕಾರ್ಯಕ್ರಮ ಅವ್ರನ್ನ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಕೇಳುತ್ತೇನೆ. ಮತ್ತು ಇನ್ನೊಂದು ವಿಶೇಷ ಇವತ್ತೇನೆಂದರೆ, ನನಗೆ ಇವತ್ತಿಗೆ ಮೀಟಿಂಗಲ್ಲಿ ದಿನಾನೇ ಸೇಮು ನನಗೆ ಸನ್ರೈಸ್ ಇಂಟರ್ನ್ಯಾಷನಲ್ ಅಕಾಡೆಮಿ ಯೂನಿವರ್ಸಿಟಿಯಿಂದ ಡಾಕ್ಟ್ರೇಟ್ ಅವಾರ್ಡ್ ಬಂತು. ಅದನ್ನು ಇವ್ರ ಜೊತೆ ಹಂಚ್ಕೊಳ್ಳೋಕೆ ನನಗೆ ತುಂಬ ಖುಷಿ ಆಯಿತು. ಜೈ ವಾಸವಿ.
ನನ್ನ ಹೆಸರು ವೆಂಕಟೇಶ್ ಗುಪ್ತಾ ಅಂತ. ನಾನು ಯಡಿಯೂರು ವಾಸವಿ ಕ್ಲಬ್ಗೆ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಾವು ಪ್ರತಿಯೊಂದು ತಿಂಗಳು ಒಂದು ಮೀಟಿಂಗ್ ನಡೆಸ್ತೀವಿ. ಅದರಲ್ಲಿ ದಾನ ಧರ್ಮ ಕಾರ್ಯಗಳೆಲ್ಲ ಮಾಡೋದು, ಬಡವರಿಗೆಲ್ಲ ಸಹಾಯ ಮಾಡೋದು, ಇಂಥ ಪರಿಸ್ಥಿತಿ ಇರುತ್ತೆ. ಇಲ್ಲಿ ನಮ್ಮ 112 ಜನ ಸದಸ್ಯರಿದ್ದೀವಿ. ತುಂಬ ಅಟೆಂಡೆನ್ಸು ಚೆನ್ನಾಗಿರುತ್ತೆ. ಈ ಸಲ ನಮ್ಮ ಹುಣಸೂರು ex-MLA HP Manjunath ಅವ್ರನ್ನ ಆಹ್ವಾನ ಮಾಡಿ ಅವರನ್ನು ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಈ ಥರ ಒಂದು ತೆಲಂಗಾಣಲ್ಲಿ ಇರೋ ಒಂದು ರೈಲ್ವೆ ಸ್ಟೇಷನ್ ವಾಸವಿ ಹೆಸರು ಇದೆಯಲ್ಲ, ಅದೇ ಥರ ಬೆಂಗಳೂರಿನಲ್ಲಿನೂ ತುಂಬ ಸ್ಟೇಷನ್ಸ್ ಬರ್ತಾಯಿದೆ. ಅದಕ್ಕೂ ಒಂದು ವಾಸವಿ ಸ್ಟೇಷನ್ ಅಂತ ಹೆಸರಿಡಬೇಕು ಅಂತ ಒಂದು ನಾಮಧೇಯ ಕೊಡಬೇಕು ಅಂತ ಅವ್ರು ರಿಕ್ವೆಸ್ಟ್ ಮಾಡಿದ್ವಿ. ಮತ್ತು ಇಲ್ಲಿ ನಾವು ಮ್ಯಾಚಿಂಗ್ ಗ್ರಾಂಟ್ ಇಟ್ಕೊಂಡು ಬಡವರ ಮಕ್ಕಳಿಗೆಲ್ಲ ನಾವು ಡೋನರ್ಸು ಒಂದು 5,000 ರೂಪಾಯಿ ಕೊಟ್ಟರೆ, ಕ್ಲಬ್ನಿಂದ 5,000 ಕೊಟ್ಟರೆ 10,000 ರೂಪಾಯಿ ನಾವು ಅವ್ರಿಗೆ ದಾನ ಮಾಡ್ತೀವಿ. ಈ ಥರ ಅನೇಕ ದಾನಗಳು ಕಾರ್ಯಕ್ರಮ ಮಾಡ್ತೀವಿ. ಆಮೇಲೆ ಕಿಡ್ವಾ ಹಾಸ್ಪಿಟ್ಲ್ನಲ್ಲಿನೂ ಪ್ರತಿಯೊಂದು ತಿಂಗಳೂ ಅನ್ನದಾನ ಮಾಡ್ತೀವಿ. ಇದೇ ಥರ ಕೆಲವು ವೃದ್ಧಾಶ್ರಮಗಳಿಗೆ ಹೋಗಿ ಅಲ್ಲಿನೂ ಅನ್ನದಾನ ಮಾಡಿ ಅಲ್ಲಿನೂ ಡೊನೇಷನ್ ಕೊಡ್ತಾ ಇರ್ತೀವಿ. ಅಲ್ಲಿ ಏನಾದರೂ ರಿಕ್ವೈರ್ಮೆಂಟ್ಸ್ ಇದ್ದರೆ ಅಲ್ಲಿ ನಾವು ಮಾಡ್ತಾಯಿರ್ತೀವಿ. ಇತ್ತೀಚೆಗೆ ಗೀತಾ ಸ್ಕೂಲಲ್ಲಿ ನಮ್ಮ ಮಕ್ಕಳೆಲ್ಲ ಫ್ರೀಯಾಗಿ ಓದ್ತಾ ಇರೋದ್ರಿಂದ ಅವರಿಗೆ ಸುಭಾಷಿತಗಳು ಬರೆಯೋಕ್ಕೆ 50,000 ರೂಪಾಯಿ ಡೊನೇಷನ್ ಕೊಟ್ಟಿದ್ವಿ. ಅಲ್ಲಿನೂ ಅದೇ ಥರ ನಾವು ಮೆಂಬರ್ಶಿಪ್ ತಗೊಂಡು 2 ಲಕ್ಷ ರೂಪಾಯಿ ದಾನ ಮಾಡಿದ್ವಿ. ಇದೇ ತರಹ ಕೆಲವಾರು ಕಾರ್ಯಕ್ರಮಗಳನ್ನು ನಾವು ಮುಂದಿಸ್ಕೊಂಡು ನಾವು ಸಮಾಜ ಸೇವೆಗೋಸ್ಕರ ನಾವು ಈ ಸಂಘ ಸಂಸ್ಥೆನೂ ಮಾಡ್ತಾಯಿದ್ವಿ. ಕಳೆದ 25 ವರ್ಷದಿಂದ ಇದು ನಡ್ಕೊಂಡು ಬರ್ತಾಯಿದ್ವಿ. ನೆಕ್ಸ್ಟ್ ಮಂತು, ನೆಕ್ಸ್ಟ್ ಇಯರ್ ನಾವು ಸಿಲ್ವರ್ ಜೂಬ್ಲಿ ಫಂಕ್ಷನ್ ನಡೆಸಬೇಕು ಅಂತಿದ್ವಿ. ಅದಕ್ಕೆ ಇನ್ನೂ ಗಣ್ಯವಾಗಿ ಮಾಡಿ ತುಂಬ ದಾನಗಳು ಮಾಡಬೇಕು ಅಂತ ನಮ್ಮ ಉದ್ದೇಶ. Thank you.
ನಾನು ನಾರಾಯಣಮೂರ್ತಿ, ಡಿಸ್ಟ್ರಿಕ್ಟ್ ಜಾಯಿಂಟ್ ಟ್ರೆಜರರ್ ಆಗಿ ಈ ವರ್ಷ ನಾನು ಇದ್ದೀನಿ. ಪ್ಲಸ್ ನನ್ನ ಹೋಮ್ ಕ್ಲಬ್ಬು ವಾಸವಿ ಕ್ಲಬ್ ಯಡಿಯೂರು. ಇಲ್ಲಿ BOD ಅಂತ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಂತ ಒಂದು ಹೊಸ ಸ್ಕೀಮ್ ಮಾಡಿ ಈ ಸೇವೆ ಮಾಡಬೇಕು ಅಂದರೆ ದುಡ್ಡುಗಳು ಬೇಕಾಗುತ್ತೆ. BODನಲ್ಲಿ ಯಾರು ಬರ್ತೀರಾ, ಎವ್ರಿ ಮಂತು ಮೀಟಿಂಗ್ ಅಟೆಂಡ್ ಮಾಡಬೇಕು. Every one has to pay ₹1000 as donation, plus ಯಾರು ಏನು ಕೇಳಿದ್ರೆ ಅದಕ್ಕೆ ಸ್ಕ್ರೂಟಿನೈಸ್ ಮಾಡಿ ಕರೆಕ್ಟಾಗಿ ವಿನಿಯೋಗ ಆಗಬೇಕು ಅಂತ ಆ ಥರ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇವತ್ತಿನ ದಿವಸ ಒಂದು ಸ್ಕೂಲು ಕಾಲೇಜು ಫೀಸ್ ಬೇಕು ಅಂತ ಒಂದು ಇಬ್ಬರಿಗೆ 10,000 ರೂಪಾಯಿ ಕೊಟ್ಟಿದ್ದೀವಿ. ಇನ್ನೊಂದು ನಮ್ಮ ಧ್ಯೇಯ ಏನಪ್ಪ ಅಂದರೆ ನೀಡಿ ಪೀಪಲ್ನ ಗುರುತಿಸ್ಬಿಟ್ಟು ಯಾರಿಗೇನು ಬೇಕೋ ಚಿಕ್ಕದಾಗಿ ಹೆಲ್ಪ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಜೈ ವಾಸವಿ ಅಂತ. ನಮ್ಮಲ್ಲಿ VKSP scheme ಅಂತ ಇದೆ. ಯಾರು ನೋಡ್ತಾ ಇದ್ದೀರಾ ನಮ್ಮ VKSP ಅವರು, ನಮ್ಮ ವಾಸವಿಯನ್ಸು ಎಲ್ಲರೂ ವಾಸವಿ ಕ್ಲಬ್ಬಲ್ಲಿ ಮೆಂಬರ್ಗಳಾಗಿ VKSP ಸ್ಕೀಮಲ್ಲಿ ಸೇರಿ ಭಾಳ ಭಾಳ ಒಳ್ಳೆ ಸ್ಕೀಮ್ಗಳಿದೆ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. Thank you, ಧನ್ಯವಾದಗಳು.
ನನ್ನ ಹೆಸರು ಶಿವರಾಮ್ ಅಂತ. ವಾಸವಿ ಕ್ಲಬ್ ಯಡಿಯೂರಲ್ಲಿ ನಾನು ಟ್ರೆಷರರ್ ಆಗಿದ್ದೀನಿ. ನಾನು ನಮ್ಮ ಕ್ಲಬ್ಬಿಗೆ BODಯಲ್ಲೂ ಮೆಂಬರ್ ಆಗಿದ್ದೀನಿ. ನಮ್ಮ ಕ್ಲಬ್ BOD members ಎಲ್ಲ ಫಂಡ್ಸ್ ಹಾಕ್ಕೊಂಡು ನಾವು ಯಾರ್ಯಾರಿಗೆ ಏನೇನು ಕೊಡಬೇಕು ಎಲ್ಲ ಕೊಡ್ತಾಯಿದ್ದೀವಿ. ಅದೇ ಪ್ರಕಾರ ನಮ್ಮ ಪ್ರೆಸಿಡೆಂಟ್ ಅವರು ಸುರೇಶ್ ಅನ್ನೋರು ತಿಂಗಳ ತಿಂಗಳ ಕಿದ್ವಾಯಲ್ಲಿ ಫುಡ್ ಡಿಸ್ಟ್ರಿಬ್ಯೂಷನ್ಗೆ 5,000 ಕೊಡ್ತಾರೆ. ನಾವು ಎಲ್ಲರೂ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಒಂದೊಂದು 1,000 ರೂಪಾಯಿ ಕೊಡ್ತಾಯಿದ್ದೀವಿ. ನಮ್ಮ ನಾರಾಯಣಮೂರ್ತಿಯವರು ಹೇಳ್ದಂಗೆ ನಾವು ಎಜುಕೇಷನ್ ಪರ್ಪಸ್ಗೆ ಪ್ರಿಫರೆನ್ಸ್ ಕೊಟ್ಟು ಅವ್ರ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾಯಿದ್ದೀವಿ. ಆಮೇಲೆ ವೃದ್ಧಾಶ್ರಮಕ್ಕೂ ಕೊಡ್ತಾಯಿದ್ದೀವಿ. ಅದರ ಅದೇ ಥರ ನಡ್ಕೊಂಡು ಹೋಗೋದಕ್ಕೆ ಎಲ್ಲರೂ ಮನಸ್ಸು ತೃಪ್ತಿಯಾಗಿ ಬರ್ತಾಯಿದ್ದಾರೆ. ನಾನು ಇದೇ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಈ ಸೇವೆ ಕಲ್ಪಿಸಿಕೊಟ್ಟ ನಮ್ಮ ಸಂಘದಕ್ಕೆ ನಾನು ಋಣಿ ನಾನು.
ಜೈ ವಾಸವಿ. ಸೊ ನಾನು ಬಂದ್ಬಿಟ್ಟು ವೈಷ್ಣವಿ ಕಾಶಿ ಅಂತ ಹೇಳಿ ವೈಸ್ ಗವರ್ನರ್ ಆಗಿದ್ದೀನಿ. Vasavi Club International District V-302 ಇಂದ ಮಾತಾಡ್ತಿರೋದು. ಸೊ ಫ್ರೆಂಡ್ಸ್, ಇವತ್ತು ಇಲ್ಲಿ ವಾಸವಿ ಕ್ಲಬ್ ಯಡಿಯೂರು ಅನ್ನೋರು ಯಡಿಯೂರು ಕ್ಲಬ್ಬಿಂದ ಇವತ್ತು ಮೀಟಿಂಗ್ ಇತ್ತು. ಈ ಮೀಟಿಂಗ್ ಏನಂದರೆ ಅಜೆಂಡಾ ಮೇಯ್ನ್ ಆಗಿ ನಮ್ಮ ಒಂದು ಮೆಟ್ರೋ ಸ್ಟೇಷನಲ್ಲಿ ಒಂದು ಹೆಸರು, ನಮ್ಮ ಕುಲದೈವ ಆಗಿರೋ ವಾಸವಿ ಮಾತಾ ಹೆಸರು ಕೊಡಬೇಕು, ವಾಸವಿ ಮೆಟ್ರೋ ಸ್ಟೇಷನ್ ಅಂತ ಹೇಳಿ ಬರಬೇಕು ಅನ್ನೋದು ಉದ್ದೇಶದಿಂದ ಮಂಜುನಾಥ್ ಸರ್ ex-MLA ಅವ್ರನ್ನ ಕರೆದು ಇಲ್ಲಿ ಮೀಟಿಂಗ್ ಮಾಡಿದರು. ನಿಜವಾಗ್ಲೂ ಅದು ತುಂಬಾ ತುಂಬಾ ನನಗೆ ಆ ಮಾತು ಕೇಳಿದ್ರೇ ಎಷ್ಟೊಂದು ಖುಷಿ ಆಯಿತು. ನಮ್ಮ ಒಂದು ಮೆಟ್ರೋ ಸ್ಟೇಷನ್ಗೆ ವಾಸವಿ ಎಂಬ ನಮ್ಮ ತಾಯಿ ಹೆಸರು ಇಡ್ತಾ ಇದ್ದೀವಿ ಅಂದ್ರೆ ನಿಜವಾಗ್ಲೂ ತುಂಬ ತುಂಬ ಖುಷಿ ಆಯಿತು. ಸೊ ಅದಕ್ಕೆ ನಾನು ಅಷ್ಟೇ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆಗುತ್ತೋ ಅದನ್ನ ಮಾಡೋಣ ಅಂತ ಇದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟಿಂದನೂ ಸೊ ನಮಗೆ ಒಂದು ಮೆಟ್ರೋ ಸ್ಟೇಷನ್ಗೆ ಒಂದು ಹೆಸರು ವಾಸವಿ ಮಾತಾ ಮೆಟ್ರೋ ಸ್ಟೇಷನ್ ಅಂತ ಹೇಳಿ ಬರಲಿ ಅಂತ ಹೇಳಿ ಹಾರೈಸ್ತಿದ್ದೀನಿ. ತುಂಬಾ ಖುಷಿ ಆಯಿತು. Thank you so much sir. ನಿಜವಾಗ್ಲೂ ಅದನ್ನು ತುಂಬಾ ಖುಷಿ ಆಗುತ್ತೆ. ಈಗ present existing Ashwath Narayan sir governor ಆಗಿದ್ದಾರೆ. ಸೊ ಇಲ್ಲಿ ಏನಂದ್ರೆ ನಮ್ಮೊಂದು Vasavi Club International District V-302 ಅಲ್ಲಿ 40 ಕ್ಲಬ್ಸ್ ಇದೆ ಸರ್. ಸೊ 40 ಕ್ಲಬ್ಬಲ್ಲಿ ಅಂದರೆ 3 ಡಿಸ್ಟಿಕ್ ಇದೆ ಕರ್ನಾಟಕದಲ್ಲಿ. ಅದರಲ್ಲಿ ನಾವೇ 302 ಬಂದ್ಬಿಟ್ಟು ನಂಬರ್ 1 ಪೊಸಿಷನಲ್ಲಿ ಇದ್ದೀವಿ. ಸೊ ಏಕೆಂದರೆ ಪ್ರತಿಯೊಂದು ಪ್ರೋಗ್ರಾಮೇ ಆಗಲಿ, ಪ್ರತಿಯೊಂದು ಇವೆಂಟೇ ಆಗಲಿ ಅಷ್ಟು ಚೆನ್ನಾಗಿ ನಮ್ಮ ಅಶ್ವಥ್ ನಾರಾಯಣ್ ಸರ್ ಗವರ್ನರ್ ಸರ್ ಮಾಡ್ಕೊಂಡು ಬಂದರು. ಸೊ ಅದೇ ಥರ ಈ ಒಂದು ಸಪೋರ್ಟಿಂದಾನೇ ನೆಕ್ಸ್ಟ್ ಇಯರ್ 2016ಗೂ ನಾನು ಒಂದು 2016 ಅಂದರೆ 26 ಅಲ್ವಾ? ಸೊ 26 ಹೊಸ ಕ್ಲಬ್ಸ್ ಕೊಡಬೇಕು ಅಂತ ಇದ್ದೀವಿ. ಹಾಗೆ ಇವರೆಲ್ಲ ಒಂದು ಸಪೋರ್ಟು, ಗೈಡೆನ್ಸ್ ಇಂದ ನಾವು ಮುಂದೆ ಹೋಗಿ, ಸೊ ನಮ್ಮೊಂದು ಸೊಸೈಟಿಗೆ ಯಾವ ಥರ ನೀಡಿ ವರ್ಕ್ ಇದೆ, ಯಾವ ಥರ ಸೊಸೈಟಿಗೆ ಹೆಲ್ಪ್ ಆಗುತ್ತೋ ಅಂಥ ಪ್ರೋಗ್ರಾಮ್ಸ್ ಮಾಡಬೇಕು ಅಂತ ಇದ್ದೀವಿ sir. Yes sir, thank you, thank you so much sir.
ನನ್ನ ಹೆಸರು K R. Mohan Kumar, Vasavi club Yediyur board of ಡೈರೆಕ್ಟರ್ಸ್ನಲ್ಲಿ ನಾನು ಒಬ್ಬ ಸದಸ್ಯನಾಗಿದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಭಾವಿ ಸೋದರಳಿಯನಾದ H.P. Manjunath, ex MLA Hunsur ಅವರನ್ನು ಕರೆಸಿ ಇಲ್ಲಿ ನಮ್ಮ ಕ್ಲಬ್ಬಿಂದ ಅವ್ರಿಗೆ ಒಳ್ಳೆ ಸನ್ಮಾನವೆಲ್ಲ ಮಾಡಿ, ನಮ್ಮ ಕ್ಲಬ್ ಪರವಾಗಿ ಅವ್ರಿಗೆ ಒಳ್ಳೆ ಒಂದು ಮೊಮೆಂಟೋವನ್ನು ಕೊಟ್ಟು ಚೀಫ್ ಮಿನಿಸ್ಟರ್ ಅವ್ರಿಗೆ ತಲುಪಿಸ್ಲಿಕ್ಕೆ, DCM ಅವ್ರಿಗೆ ತಲುಪಿಸ್ಲಿಕ್ಕೆ ನಮ್ಮ ಕಡೆಯಿಂದ ಅವ್ರಿಗೆ ಕೊಟ್ಟಿದ್ದೇವೆ. ಅವರು ಆದಷ್ಟು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ದೇವರಿಚ್ಛೆ, ನೋಡೋಣ. ಜೈ ವಾಸವಿ.